ಈಗ ಕೇಂದ್ರ ಸರ್ಕಾರ ಈಗ 10 ವರ್ಷದಿಂದ ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂದ್ರೆ ಅದನ್ನು ಅವರಂತೂ ಕೇಳಿಸ್ಕೊಳ್ಳಿಕ್ಕೆ ತಯಾರಿಲ್ಲ ಅಂತ ಹೇಳೋದು ನಮಗೆ ಶತಸಿದ್ಧವಾಗಿ ಗೊತ್ತಾಗಿದೆ. ಕೋಮುವಾದಿಗಳು ಇನ್ನೊಂದು ಕಡೆ ರಾಮ ಮಂದಿರದ ವಿಚಾರವನ್ನು ಮುಂದಿಟ್ಟರು. ಆಗ ಭಾವನಾತ್ಮಕ ವಿಚಾರಗಳೇ ಮುನ್ನೆಲೆಗೆ ಬಂದು ಉತ್ತರಕನ್ನಡ ಜಿಲ್ಲೆಯಲ್ಲಿ ಬಹಳ ದೊಡ್ಡ ಕೊಲೆನೇ ಸಂಭವಿಸಿ ಹೋಯಿತು. ಪ್ರಮುಖವಾಗಿ ನಮ್ಮ ಉತ್ತರಕನ್ನಡ ಜಿಲ್ಲೆಗೆ ಅದರದ್ದೇ ಆದಂಥ ಒಂದು ಅನನ್ಯತೆ ಇದೆ. ನಾನು ಮೊದಲ ಮಾತಿನಲ್ಲೇ ನನ್ನ ವಿನಂತಿಪೂರ್ವಕವಾದಂಥ ಒಂದು ಸಾಲನ್ನು ಹೇಳ್ಕೊಳ್ಳೋದೇನಂತಂದರೆ, ಉತ್ತರಕನ್ನಡ ಜಿಲ್ಲೆಯ ಅನನ್ಯತೆಯ ರಕ್ಷಣೆ ಆಗಬೇಕು. ಉತ್ತರಕನ್ನಡ ಜಿಲ್ಲೆಗೆ ಬೇಕಾಗುವ ಪ್ರಮುಖ 4 ಅಂಶಗಳಾದಂಥ ಪರಿಸರ, ಉದ್ಯೋಗ, ಅಭಿವೃದ್ಧಿ ಮತ್ತು ಸೌಹಾರ್ದತೆ, ಈ 4 ಅಂಶಗಳ ಸಂರಕ್ಷಣೆ ಆಗಬೇಕು. ಇದು ಆದರೆ ಮಾತ್ರವೇ ಜಿಲ್ಲೆಯ ಒಂದು ಸರ್ವಾಂಗೀಣ ಅಭಿವೃದ್ಧಿಯತ್ತ ನಾವು ಸಾಗಲಿಕ್ಕಾಗ್ತದೆ. ಈ ನಿಟ್ಟಿನಲ್ಲಿ ನಾವು ಅನೇಕ ವರ್ಷಗಳಿಂದ ನಮ್ಮೆಲ್ಲ ಸ್ನೇಹಿತರು, ಸಂಗಾತಿಗಳ ಜೊತೆಗೆ ಹೋರಾಟವನ್ನು ನಡೆಸ್ಕೊಂಡ್ಬರ್ತಾ ಇದ್ದೇವೆ. ಪ್ರಧಾನವಾದಂಥ ಸಮಸ್ಯೆ ಇಲ್ಲಿ ಭೂಮಿ ಸಮಸ್ಯೆ. ಈಗ ಅನೇಕರಿಗೆ ಅಭಿವೃದ್ಧಿ ಅಂತ ಅಂದ ಕೂಡಲೇ ನಮ್ಮ ತಲೆಯಲ್ಲಿ ಒಂದು ಮಿಥ್ಯೆ ತುಂಬಿದೆ. ಅದು ಹಾಗೆ ತಕ್ಷಣ ಹೊರಡ್ದು ಹಾಕ್ಲಿಕ್ಕೆ ಆಗೋದಿಲ್ಲ. ಅಭಿವೃದ್ಧಿ ಅಂತ ಅಂದ ಕೂಡಲೇ ಹೊಳೆಯುವ ರಸ್ತೆಗಳು, ಥಳಥಳಿಸುವ ಮಹಲುಗಳು, ಅಭಿವೃದ್ಧಿ ಅಂತ ಅಂದ ಕೂಡಲೇ ಈ ಥರನಾದಂಥ ಒಂದು ಪ್ಯಾಟರ್ನ್ ಅನೇಕರ ಮುಂದ್ಗಡೆ ಬರ್ತದೆ. ಆದರೆ ಅಭಿವೃದ್ಧಿ ಅಂತಂದರೆ ಜನತೆಯ ಕೊಳ್ಳುವ ಸಾಮರ್ಥ್ಯವನ್ನು ಎಷ್ಟು ವೃದ್ಧಿ ಮಾಡಿದೆ ಅಂದರೆ ಆ ಪ್ರದೇಶದಲ್ಲಿ ಎಷ್ಟು ಔದ್ಯೋಗಿಕವಾದಂಥ ಬೆಳವಣಿಗೆಯಾಗಿದೆ, ಭೂಮಿ ಎಷ್ಟು ಜನರ ಕೈಯಲ್ಲಿದೆ ಇತ್ಯಾದಿಗಳ ಆಧಾರದಲ್ಲಿ ಅಭಿವೃದ್ಧಿಯನ್ನು ಅಳಿಬೇಕಾಗಿತ್ತು. ಆದರೆ ಇವತ್ತು ಆ ಮಾನದಂಡ ಹೋಗ್ಬಿಟ್ಟಿದೆ. ಅಭಿವೃದ್ಧಿ ಅಂತ ಹೇಳುವಂಥ ಆ ಸಂಕತನ ಅಂತ ಹೇಳೋದು ಅದು ಚೂರು ಚೂರಾಗಿದೆ. ಹಾಗಾಗಿ ನಾವು ಜಿಲ್ಲೆಯ ಸಮಗ್ರ ಮತ್ತು ಸರ್ವಾಂಗೀಣ ಅಭಿವೃದ್ಧಿ ಅಂತ ಬಂದಾಗ 12 ತಾಲೂಕುಗಳು, ಈಗ ಮೊದಲು 11 ತಾಲೂಕಿತ್ತು. ಈ 12 ತಾಲೂಕುಗಳಿಗೆ ಸಂಬಂಧಪಟ್ಟಂತೆ ನಮ್ಮದೇ ಆದಂಥ ಒಂದು ದೃಷ್ಟಿಕೋನವನ್ನು ಇಟ್ಕೊಂಡು ನಾವು ಹೋರಾಟವನ್ನು ಮಾಡ್ತಾ ಇದ್ದೇವೆ. ಭೂಮಿಯ ಪ್ರಶ್ನೆ ಬಂದಾಗ ಖಂಡಿತವಾಗಿಯೂ ಇಲ್ಲಿ ಹಿಂದೆ ಗೇಣಿ ಪದ್ಧತಿಯ ವಿರುದ್ಧವಾದಂಥ ಭಾಳ ದೊಡ್ಡ ಹೋರಾಟ, ಕೆಂಬಾವುಟದ ಚಳುವಳಿ, ಕಮ್ಯುನಿಸ್ಟರು ಮತ್ತು ಸಮಾಜವಾದಿಗಳು ನಡೆಸಿದಂಥ ಒಂದು ಅತ್ಯುತ್ತಮವಾದಂಥ ಚಳುವಳಿಯ ಬುನಾದಿಯ ಮೇಲೇ ಉತ್ತರಕನ್ನಡ ಜಿಲ್ಲೆ ನಿಂತಿದೆ. ಅಂಥ ಹೋರಾಟದ ಬಳುವಳಿಯಾಗಿ ನಾವೆಲ್ಲರೂ ಕೂಡ ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೇವೆ. ಅದೇ ಭೂಮಾಲೀಕ ಪದ್ಧತಿ ವಿರುದ್ಧ ಯಾರೆಲ್ಲ ಗೇಣಿಯಲ್ಲಿ ಬಂದಂಥ ಭೂಮಿಯನ್ನು ತಮ್ಮದಾಗಿಸಿಕೊಂಡ್ರೋ, ಇವತ್ತು ಯಾರು ಭೂಮಾಲೀಕರಿಗೆ ಪರವಾಗಿದ್ರಲ್ಲ ಅವರಿವತ್ತು ಆ ಗೇಣಿ ಪದ್ಧತಿಯ ಸೌಲಭ್ಯಗಳನ್ನು ಇನ್ನೊಂದು ರೀತಿಯಲ್ಲಿ ಪಡಿತಾ ಇದ್ದಾರೆ. ಅವರೆಲ್ಲರೂ ಕೂಡ ಭಾಳ ದೊಡ್ಡ ಸಂಖ್ಯೆಯಲ್ಲಿ ಇವತ್ತು ಜಿಲ್ಲೆಯ ಅನನ್ಯತೆಯನ್ನು ಒಡೆಯುವ ಮತ್ತು ಒಂದಷ್ಟು ಕೋಮುವಾದದ ಕಡೆ ಹೋಗುವಂಥ ಕೆಲಸಗಳು ನಡೆದಿದ್ದಾವೆ. ಅವುಗಳನ್ನು ಕೂಡ ತಡೆಯೋದು ಕೂಡ ನಮ್ಮ ಹೋರಾಟದ ಪ್ರಧಾನ ಕೇಂದ್ರ. ಇನ್ನೊಂದು ಅರಣ್ಯ ಅತಿಕ್ರಮಣ ಭೂಮಿ ಭಾಳ ದೊಡ್ಡ ಪ್ರಮಾಣದಲ್ಲಿದೆ. ಉತ್ತರಕನ್ನಡ ಜಿಲ್ಲೆ ಕಾಡು, ಕಡಲು, ಭತ್ತ, ಹತ್ತಿ ಮತ್ತು ವೈವಿಧ್ಯಮಯವಾದಂಥ ಬೆಳೆ ಮತ್ತು ವೈವಿಧ್ಯಮಯವಾದಂಥ ಸಂಸ್ಕೃತಿ, ಹತ್ತಾರು ಭಾಷೆ, 10 ವಿಧ ವೇಷ, ಅದು ನಮ್ಮ ಉತ್ತರ ಕನ್ನಡ. ಈ ಉತ್ತರ ಕನ್ನಡದ ಸರ್ವಾಂಗೀಣ ಅಭಿವೃದ್ಧಿ ಒಳಗಡೆ ಅದು ಕೂಡ ಒಂದು ಪ್ರಧಾನವಾದಂಥ ಅಂಶ. ಹಾಗಾಗಿ ಈ ಭೂಮಿ ಪ್ರಶ್ನೆ ಮತ್ತು ಭೂಮಿ ಕೇಂದ್ರಿತವಾದಂಥ ಅರಣ್ಯ ಭೂಮಿ ಅತಿಕ್ರಮಣ ಸಕ್ರಮ ಆಗಬೇಕು ಅಂತ ಹೇಳುವಂಥ ಪ್ರಶ್ನೆ ಭಾಳ ದೊಡ್ಡದಾಗಿ ನಾವು ನಡೆಸ್ಕೊಂಡು ಬರ್ತಾ ಇದ್ದೇವೆ. ಸೋದರ ಸಮಾನ ಸಂಘಟನೆಗಳು ಕೂಡ ಈ ಹೋರಾಟಗಳನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಇನ್ನು ಒಂದು ಉದ್ಯೋಗಕ್ಕಾಗಿ ಅನೇಕ ಯೋಜನೆಗಳು, ಪರಿಸರ ಪೂರಕವಾದಂಥ ಯೋಜನೆಗಳು ಬರಬೇಕು ಅಂತ ಹೇಳುವಂಥದ್ದು ನಮ್ಮ ಬಹುದಿನದ ಒತ್ತಾಯ. ಆದರೆ ಮಾತೆತ್ತಿದ್ರೆ ಕೆಲವು ಯೋಜನೆಗಳನ್ನು ಉದಾಹರಿಸಿ ಬಿಡ್ತಾರೆ ಸರ್ಕಾರವನ್ನು ನಡೆಸುವವರು ಅಥವಾ ಆಳುವವರು. ಕುರ್ಚಿ ಬದಲಾವಣೆ ಆಗ್ಬೋದು ಅಥವಾ ನೇತಾ ಬದಲಾವಣೆ ಆಗ್ಬೋದು, ಆದರೆ ನೀತಿ ಬದಲಾವಣೆ ಆಗಬೇಕಲ್ಲ. ಇಲ್ಲಿ ಬದಲಾವಣೆ ಆಗಬೇಕಾದ್ದು ನೇತಾ ಅಲ್ಲ, ನೀತಿ ಬದಲಾವಣೆ ಆಗಬೇಕು. ಆದರೆ ಉದ್ಯೋಗದ ಪ್ರಶ್ನೆ ಬಂದಾಗ ಉತ್ತರ ಕನ್ನಡದಲ್ಲಿ ಬೃಹತ್ ಕೈಗಾರಿಕೆಗಳು ಅಂತ ಇಲ್ಲ. ಅನೇಕ ಸಂದರ್ಭಗಳು ಬಂದಾಗ ಪರಿಸರವಾದಿಗಳ ಒಂದಷ್ಟು ತೊಂದರೆಗಳಿದ್ದಾವೆ. ಆದರೆ ವೈಜ್ಞಾನಿಕ ಪರಿಸರವಾದವನ್ನು ಅವ್ರು ಮುಂದಿಡ್ತಾ ಇಲ್ಲ. ಪರಿಸರವಾದ ಅಂತಂದರೆ ಕೇವಲ ಕಾಡು ಮೇಡು ಕಡಲು ಅಷ್ಟೇ ಅಲ್ಲಲ್ಲ, ಪರಿಸರ ಅಂತಂದರೆ ಮನುಷ್ಯನ ಬದುಕಿಗೆ ಬೇಕಾಗುವಂಥ ಒಂದು ಒಳ್ಳೆಯ ವಾತಾವರಣ. ಮೂಲತಃ ಪರಿಸರ ಬೇಕಾಗುವುದು ದೊಡ್ಡ ದೊಡ್ಡ ಇಂಡಸ್ಟ್ರಿಯಲಿಸ್ಟ್ಗಳಿಗೆ ಅಥವಾ ಭೂಮಾಲೀಕರಿಗೆ ಅಥವಾ ದುಡ್ಡು ಇದ್ದವರಿಗಲ್ಲ. ಪರಿಸರ ಅತ್ಯುತ್ತಮವಾಗಿ ಕಾಯ್ಕೊಂಡು ಹೋಗಬೇಕಾದ್ದು ಪ್ರತಿಯೊಬ್ಬ ಸಾಮಾನ್ಯ ಬಡವಾತಿ ಬಡವ ಮಧ್ಯಮ ವರ್ಗದ ಜನತೆಗೆ ಪರಿಸರ ಅಂತ ಹೇಳುವಂಥದ್ದು ಚೆನ್ನಾಗಿರಬೇಕು. ಆದರೆ ಪರಿಸರ ಪೂರಕವಾದಂಥ ಅಭಿವೃದ್ಧಿಯನ್ನು ಉತ್ತರ ಕನ್ನಡದಲ್ಲಿ ಮಾಡಲಿಕ್ಕೆ ಅದಕ್ಕೆ ಯಥಾಯೋಗ್ಯವಾದಂಥ ಕೃಷಿ ಅವಲಂಬಿತ ಕೈಗಾರಿಕೆ ಮಾಡ್ಬೋದು. ಮತ್ತು ಇಲ್ಲಿ ಸಂಪದ್ಭರಿತವಾದಂಥ ಕಾಡು ಇದೆ, ಕಡಲಿದೆ, ಇದು ಎರಡನ್ನೂ ಮೇಳೈಸಿದಂಥ ಒಳ್ಳೆ ರೀತಿಯಲ್ಲಿ ಮಾಡ್ಬೋದು. ಅವುಗಳಿಗಾಗಿ ನಾವು ಹೋರಾಟವನ್ನು ಮಾಡ್ತಾ ಇದ್ದೇವೆ. ಆದರೆ ಅದನ್ನು ಆಳುವವರು ಕೇಳಿಸ್ಕೊತಾ ಇಲ್ಲ. ಈಗ ಕೇಂದ್ರ ಸರ್ಕಾರ ಈಗ 10 ವರ್ಷದಿಂದ ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂದ್ರೆ ಅದನ್ನು ಅವರಂತೂ ಕೇಳಿಸ್ಕೊಳ್ಳಿಕ್ಕೆ ತಯಾರಿಲ್ಲ ಅಂತ ಹೇಳೋದು ನಮಗೆ ಶತಸಿದ್ಧವಾಗಿ ಗೊತ್ತಾಗಿದೆ. ಮತ್ತು ಈ ಭಾಗವನ್ನು ಪ್ರತಿನಿಧಿಸಿರತಕ್ಕಂಥ ಕಳೆದ 25-30 ವರ್ಷ ಆಯ್ತು. ಈಗ ಮಧ್ಯದಲ್ಲಿ ಒಂದು ಸಣ್ಣ ಅವಧಿ ಕಾಂಗ್ರೆಸ್ನ ಮಾರ್ಗರೆಟ್ ಆಳ್ವ ಅವರು ಇಲ್ಲಿ ಪ್ರತಿನಿಧಿಸಿದರು. ಹಿಂದೆ LPG ನೀತಿಗಳು ಬಂದ ಸಮಯ ಅದ್ರ ವಿರುದ್ಧದ ಹೋರಾಟವನ್ನು ಎಲ್ಲ ಪ್ರಗತಿಪರರೆಲ್ಲ ಅದ್ರ ವಿರುದ್ಧ ಹೋರಾಟ ಮಾಡ್ತಾ ಇದ್ದರೆ, ಕೋಮುವಾದಿಗಳು ಇನ್ನೊಂದು ಕಡೆ ರಾಮ ಮಂದಿರದ ವಿಚಾರವನ್ನು ಮುಂದಿಟ್ಟರು. ಆಗ ಭಾವನಾತ್ಮಕ ವಿಚಾರಗಳೇ ಮುನ್ನೆಲೆಗೆ ಬಂದು ಉತ್ತರಕನ್ನಡ ಜಿಲ್ಲೆಯಲ್ಲಿ ಭಾಳ ದೊಡ್ಡ ಕೊಲೆನೇ ಸಂಭವಿಸಿ ಹೋಯಿತು. ಅಂಥ ಕೊಲೆ ಸಂಭವಿಸಿರೋದು ಭಟ್ಕಳದಲ್ಲಿ. ಹೌದು, ಚಿತ್ತರಂಜನ್ ಕೊಲೆ ಆಯಿತು. ಆ ಕೊಲೆ ಆಗ್ತಾ ಇದ್ದಂಗೆನೇ ಆ ಕೊಲೆಯ ಸೌಧದ ಮೇಲೆ ಕೋಮುವಾದಿಗಳು ತಮ್ಮ ಚಪ್ರ ಕಟ್ಸ್ಕೊಂಡ್ರು.
ಅವ್ರು ಇವತ್ತಿನವರೆಗೂ ಆಳ್ತಾ ಬಂದರು. ಹಾಗಾಗಿ ಅವರಿಗೆ ಅಭಿವೃದ್ಧಿಯ ಪರಿಕಲ್ಪನೆ ಇಲ್ಲ. ಅವರಿಗೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕೃಷಿ ವಿಶ್ವವಿದ್ಯಾಲಯ ಬಂದಿದೆಯಾ? ಅವರಿಗೆ ಸಂಬಂಧ ಇಲ್ಲ. ಮೀನು, ಈಗ ಒಂದು ಸಣ್ಣ ಉದಾಹರಣೆ ಕೊಡ್ತೇನೆ. ಒಂದು ಮೀನು ಸತ್ತೋಯ್ತು ಅಥವಾ ಒಂದು ದೊಡ್ಡ ಮೀನು ಬಲೆಗೆ ಸಿಕ್ಕಾಕೊಂಡ್ಬಿಡ್ತು ಅಂತಂದರೆ ನಿಜವಾಗಿಯೂ ಕೂಡ ಆ ಮೀನು ಸತ್ತೋದ ಮೀನನ್ನು ಪೋಸ್ಟ್ ಮಾರ್ಟಮ್ ಮಾಡಲಿಕ್ಕೆ ಬೇಕಾಗ್ತಕ್ಕಂಥ ಒಂದೇ ಒಂದು ವೈದ್ಯಕೀಯ ತಂಡ ನಮ್ಮಲ್ಲಿ ಇದೆಯಾ? ಖರೆ ಹೇಳಬೇಕು ಅಂದರೆ ಇಲ್ಲ ಸರ್. ಅಂಥ ಒಂದು ಪಶು ವೈದ್ಯ ಬೇರೆ, ಸಾಗರ ವೈದ್ಯಕೀಯ ಬೇರೆ. ಸಾಗರ ವೈದ್ಯಕೀಯ ಇಷ್ಟು ಮೂರು ಬದಿ ಕಡಲಿದ್ದುಕೊಂಡು ನಮಗೆ ಕಡಲ ಜೀವಶಾಸ್ತ್ರ ಅಲ್ಲ, ಕಡಲ ವೈದ್ಯಕೀಯ ನಮ್ಮಲ್ಲಿದೆಯಾ? ತರ್ಬೋದಾಗಿತ್ತು, ತಂದಿಲ್ಲ. ಅದು ಕೂಡ ಅಭಿವೃದ್ಧಿಯ ಒಂದು ಭಾಗ.